ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025ರ ಕರ್ನಾಟಕ TETಗೆ ಸಂಬಂಧಪಟ್ಟಂತೆ ಹಲವಾರು ಚರ್ಚೆಗಳು ನಡೀತಾನೆ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಕೂಡ ನಿಮಗೆ 2-3 ಬಾರಿ 2025ರ TETಗೆ ಪೂರಕವಾದ ಮಾಹಿತಿನ ಹಂಚಿಕೊಂಡಿದ್ದೆ. ಜೊತೆಗೆ ಈ ಬಾರಿ ಆನ್ಲೈನ್ TETಯನ್ನು ಜಾರಿಗೊಳಿಸೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾಹಿತಿನ ಹಂಚಿಕೊಂಡಿದ್ದೆ. ಇದೀಗ ಮತ್ತೆ ಇವತ್ತು ನಾನು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ CSLನ ಜೊತೆಗೆ ಮಾತನಾಡಿ ಈ ಕುರಿತು ಅಧಿಕೃತ ಮಾಹಿತಿಯನ್ನು ಪಡ್ಕೊಂಡು ಮತ್ತೊಮ್ಮೆ ನಿಮ್ಮ ಮುಂದೆ ವಿಡಿಯೋದ ಮೂಲಕ ಬಂದಿದ್ದೀನಿ. ಆದ್ಮೇಲೆ 2025ರ ಕರ್ನಾಟಕ TET ಬಹುತೇಕ ಆನ್ಲೈನ್ ಅನ್ನೋದು ಇವತ್ತು ಕನ್ಫರ್ಮ್ ಆಗಿದೆ. ಜೊತೆಗೆ ಆ ಲೈವ್ ಕಾಲ್ ರೆಕಾರ್ಡ್ ಅನ್ನು ಕೂಡ ಈ ವಿಡಿಯೋದ ಕೊನೆಗೆ ನಿಮಗೆ ಕೇಳೋದಕ್ಕೆ ನಾನು ಅವಕಾಶವನ್ನು ಕೂಡ ಮಾಡಿಕೊಡ್ತೀನಿ. ಒಂದು ಏನಿಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದು ಏನು ಅಂತಂದ್ರೆ, ಈಗಾಗಲೇ ನಾವು ಪ್ರತಿ ಬಾರಿ ಕೂಡ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ CSLನ ನೇರವಾಗಿ ಭೇಟಿಯಾದಾಗಲಿ ಅಥವಾ ಹೆಲ್ಪ್ಲೈನ್ ಮುಖಾಂತರ ಅವರ ಹತ್ರ ಮಾಹಿತಿಯನ್ನು ಕೇಳಿದಾಗ 2025ರ TETಯ ನೋಟಿಫಿಕೇಶನ್ ಮತ್ತೆ ಸಾಫ್ಟ್ವೇರ್ ಅಂಡರ್ ಪ್ರೊಸೆಸ್ನಲ್ಲಿದೆ ಅನ್ನುವಂಥ ಮಾಹಿತಿನ ಹಂಚಿಕೊಳ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಅದು ಆನ್ಲೈನ್ ಅನ್ನೋದು ಬಹುತೇಕ ಕನ್ಫರ್ಮ್ ಆಗಿದೆ. 2025ರ ಕರ್ನಾಟಕ TET online ಆಗೋದು ಕನ್ಫರ್ಮ್ನ ಅಂತ ನಾನು ಕೇಳಿದಾಗ ಹೌದು ಅನ್ನುವಂಥ ಉತ್ತರ ಇವತ್ತು ಡಿಪಾರ್ಟ್ಮೆಂಟ್ ಆಫ್ CSL ಕಡೆಯಿಂದ ಬಂದಿದೆ. Because last time ಅವರು ಹೇಳಿದ್ರು ಏನು ಅಂತಂದ್ರೆ, ಸಾಫ್ಟ್ವೇರ್ ಅನ್ನು ನಾವಿನ್ನೂ ಡೆವಲಪ್ ಮಾಡ್ತಾ ಇದ್ವಿ, ಅದಾದ ನಂತರ ಅದು ಕನ್ಫರ್ಮ್ ಆಗುತ್ತೆ ಅಂತ ಹೇಳಿ. ಇನ್ಫ್ಯಾಕ್ಟ್ ಇವತ್ತಿನ ಮಾಹಿತಿಯಲ್ಲಿ ಅದು ಕನ್ಫರ್ಮ್ ಅನ್ನುವಂಥ ಮಾಹಿತಿನ ಸ್ವತಃ CSL ಕಡೆಯಿಂದ ಕೊಟ್ಟಿದ್ದಾರೆ. ಸೊ ನೀವು ಈಗಾಗಲೇ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿ ಕೇಳಿದ್ರೆ ನಿಮಗೂ ಕೂಡ ಗೊತ್ತಿರುತ್ತೆ. ಇನ್ಫ್ಯಾಕ್ಟ್ ನೀವು ಕೇಳಿಲ್ಲ, ನಿಮಗೂ ಕನ್ಫರ್ಮ್ ಆಗಬೇಕು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅವರ ಸಹಾಯವಾಣಿ ಸಂಖ್ಯೆನ ಕೂಡ ಒದಗಿಸಿರ್ತೀನಿ, ಅದ್ರ ಬಗ್ಗೆ ವರಿಸಬೇಡ. ಸೊ ಈಗ ಇಲಾಖೆ ಹೇಳುತ್ತೆ ಅದನ್ನ ನಾವು ಆನ್ಲೈನ್ ಮಾಡ್ತೀವಿ ಅಂತ. ಹಾಗಾದ್ರೆ ಆನ್ಲೈನ್ ಆದ್ರೆ ಹೆಂಗಾಗುತ್ತೆ? ಸಾಮಾನ್ಯವಾಗಿ ಮುಂಚೆ ಏನು CTET ಬರೀತಾ ಇದ್ವಿ ಅಥವಾ ಪ್ರಸ್ತುತ ನೆಟ್ ಎಕ್ಸಾಮ್ಗಳನ್ನ ಬರಿತೀವಿ, UGC net ಎಕ್ಸಾಮ್ಗಳು ಆನ್ಲೈನ್ ಮಾದರಿನಲ್ಲಿ ನಡೀತಾವೆ. ಅಂದ್ರೆ CBT, computer based test ಅಂತ ಏನ್ ಕರಿತೀವಿ, CBT ಆಧಾರದ ಮೇಲೆ ಬಹುಶಃ ಆಯ್ದ ಕೆಲವೊಂದಿಷ್ಟು ಪರೀಕ್ಷಾ ಕೇಂದ್ರಗಳಲ್ಲಿ ಈ TET 2025ನ್ನು ನಡೆಸುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಅಷ್ಟು ಮಟ್ಟದ ಕಂಪ್ಯೂಟರ್ಗಳನ್ನು ಎಲ್ಲಿ ತರಕಾಗತ್ತೆ ಅಥವಾ ನಾವೇ ಅದನ್ನು ಎಕ್ಸಾಮ್ ತಗೊಳಕ್ಕಾಗತ್ತಾ, ನಮ್ಮ ವೈಯಕ್ತಿಕವಾಗಿ ನಾವೇ ಕಂಪ್ಯೂಟರ್ನ ತಗೊಳ್ಬೇಕಾ ಅನ್ನುವಂಥ ಎಲ್ಲ ಗೊಂದಲಗಳು ಬೇಡವೇ ಬೇಡ. ನೀವು SSC ಎಕ್ಸಾಮ್ಗಳನ್ನು, RRB ಎಕ್ಸಾಮ್ಗಳನ್ನು, UGC net ಎಕ್ಸಾಮ್ಗಳನ್ನು ಬರೆದಿದ್ರೆ ಅಂದರೆ ನಿಮಗೆ ಇದ್ರ ಬಗ್ಗೆ ಅವೇರ್ನೆಸ್ ಇರುತ್ತೆ. ಎಲ್ಲೋ ಕೆಲವೊಂದು ಕಡೆ ಆ ಒಂದು ಸಿಸ್ಟಮ್ಗಳು, ಸೆಟಪ್ಗಳು ಈಗಾಗಲೇ ಇದ್ದಾವೆ. ಆ ಸಿಸ್ಟಮ್ಮು, ಆ ಸೆಟಪ್ಗಳಲ್ಲಿನೇ ಪರೀಕ್ಷೆಗಳನ್ನು ನಡೆಸ್ತಾರೆ. ಆದರೆ ಒಂದೇ ದಿನ ನಡೆಸೋದಕ್ಕಾಗೋದಿಲ್ಲ, ಕೆಲವು ದಿನಗಳವರೆಗೆ ಬಹುಶಃ ಈ ಒಂದು ಪರೀಕ್ಷೆಗಳನ್ನು ನಡೆಸುವ ಸಾಧ್ಯತೆ ಇರುತ್ತೆ. Because ಒಂದೇ ಸಲ 2 ಲಕ್ಷ, 1.5 ಲಕ್ಷ ಜನಕ್ಕೆ ಸಾಕಾಗುವಷ್ಟು ಕಂಪ್ಯೂಟರ್ನ ಲಭ್ಯತೆ ಕರ್ನಾಟಕದಲ್ಲಿ ಪ್ರಸ್ತುತ ಎಲ್ಲೂ ಇಲ್ಲ. ಬ್ಯಾಚ್ ವೈಸ್ ಪರೀಕ್ಷೆಗಳನ್ನು ನಡೆಸುವ ಸಾಧ್ಯತೆ ಕೂಡ ಇದೆ. ಸೊ ಅದೇನೇ ಆಗಿದ್ರೂ ಕೂಡ ಅದು ನಮಗೆ ನೋಟಿಫಿಕೇಶನ್ ಅಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸೊ ನೀವಿಲ್ಲಿ ವರಿ ಮಾಡ್ಕೊಳ್ಳೋದು ಬೇಡ, ನಿಮ್ಮ ಒಂದು ಕನ್ವೀನಿಯೆಂಟ್ಗೆ ತಕ್ಕಂತೆಯೇ ಪರೀಕ್ಷೆಗಳನ್ನು ನಡೆಸ್ತಾರೆ. ಜೊತೆಗೆ 2025ರ TETನಲ್ಲಿ ಬದಲಾವಣೆ ಆಗ್ತಾ ಇರುವಂತಹ ವಿಷಯ ಇದಾಗಿರೋದ್ರಿಂದ ಇಲ್ಲಿ ಸರ್ಕಾರ ಕೂಡ ಸಾಕಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ತೆಗೆದುಕೊಂಡು TETಯನ್ನು ನಡೆಸುತ್ತೆ. ಸೊ ಅದೇನೇ ಆಗಿದ್ರೂ ಕೂಡ 2025ರ ಕರ್ನಾಟಕ TETಗೆ ತಯಾರಿ ನಡೆಸ್ತಾ ಇರುವಂಥವರಿಗೆ ಒಂದು ಒಳ್ಳೆ ಸುದ್ದಿ ಇದು. ಹಾಗೆ ನಿಮ್ಮ ತಯಾರಿ ಇನ್ನಷ್ಟು ಚುರುಕುಗೊಳ್ಳಿ. ಗೊತ್ತಿಲ್ಲ ಇದು ಎಷ್ಟು ಮಟ್ಟಿಗೆ ಪೂರಕವಾಗುತ್ತೆ, ಎಷ್ಟು ಮಟ್ಟಿಗೆ ಮಾರಕವಾಗುತ್ತೆ ಅಂತೇಳಿ. ಇನ್ಫ್ಯಾಕ್ಟ್ ಅವರು ಒಂದು ಕ್ಲಿನಿಕಲ್ ಟ್ರಯಲ್ ಅನ್ನ ಮಾಡ್ತಾ ಇದ್ದಾರೆ ಈ ವರ್ಷ. ಅದು ಯಶಸ್ವಿ ಆಗುತ್ತಾ ಅಥವಾ ಅದು ವಿಫಲವಾಗುತ್ತಾ ಅಂತ ನಾವು ಕಾದ್ ನೋಡಬೇಕಾಗಿದೆ ಅಷ್ಟೇ. ಸೊ 2025ರ ಕರ್ನಾಟಕ TET ಅಧಿಸೂಚನೆ ಏಪ್ರಿಲ್ ಕೊನೆಯ ವಾರದ ಒಳಗೇನೆ ಬರುತ್ತೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಜೊತೆಗೆ ಅದು ಆನ್ಲೈನ್ ಮೂಲಕ ಕನ್ಫರ್ಮ್ ಆಗಿ ನಡೆಯುತ್ತೆ ಅನ್ನುವಂಥ ಮಾಹಿತಿನ ಹೇಳ್ತಾ, ಸೊ ಈಗ ಕೇಳಿ ಕಾಲ್ ರೆಕಾರ್ಡ್.
ಹಲೋ.
ಹಾಂ, ಹೇಳಿ.
ಮೇಡಮ್ ನಮಸ್ತೆ ಮೇಡಮ್, ಅದು 2025ರ TET notification ಯಾವಾಗ?
ಸರ್, ಪ್ರೋಗ್ರೆಸ್ಸಲ್ಲಿದೆ.
ಹಾಂ ಮೇಡಮ್.
ಆದ ತಕ್ಷಣ ಮಾಡ್ತೀವಿ, ಹೇಳಿ.
ಮೇಡಮ್, ಅದು TET online ಆಗೋದು ಕನ್ಫರ್ಮ್ ಆಯ್ತಾ ಮ್ಯಾಮ್?
ಹೌದು ಸರ್.
ಆನ್ಲೈನ್ ಅಲ್ವಾ ಮ್ಯಾಮ್?
ಹೌದು.
Okay madam, thank you. Yes, ನೀವು ಕಾಲ್ ರೆಕಾರ್ಡನ್ನು ಕೇಳಿದ್ರಿ ಅಂತ ಭಾವಿಸ್ಕೊಳ್ತೀನಿ. ಅವರ ಸಹಾಯವಾಣಿ ಸಂಖ್ಯೆನ ನಿಮ್ಮ ಖಾತರಿಗಾಗಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಕೊಟ್ಟಿರ್ತೀನಿ. ನೀವು ಬೆಳಗ್ಗೆ 10:30ರಿಂದ 12 ಗಂಟೆ ಒಳಗಾಗಿ ಕರೆ ಮಾಡಬಹುದು, ಅಥವಾ ಮಧ್ಯಾಹ್ನ 3 ಗಂಟೆಯ ನಂತರ ನೀವು ಕರೆ ಮಾಡಿದರೆ ಬಹುಶಃ ನಿಮಗೆ ಸ್ಪಂದಿಸುವ ಸಾಧ್ಯತೆಗಳಿರುತ್ತೆ. ಇನ್ ಬಿಟ್ವೀನ್ ಅವರು ಜಾಸ್ತಿ ರೆಸ್ಪಾನ್ಸ್ ಮಾಡೋದಿಲ್ಲ, ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ ಯಾರಾದರೂ ನೀವು ಕಾಲ್ ಟ್ರೈ ಮಾಡಿದ್ರಿ ಅಂತಂದರೆ. ಸೊ ಹಾಗಾಗಿ 2025ರ ಕರ್ನಾಟಕ TET online ನಡೆಯೋದು ಕನ್ಫರ್ಮ್. ನಿಮ್ಮ ತಯಾರಿ ಇನ್ನಷ್ಟು ಚುರುಕುಗೊಳ್ಳಿ. B.Ed ಓದ್ತಾ ಇರುವಂಥವ್ರಾಗಿರ್ಬೋದು ಅಥವಾ ಪಾಸಾದಂಥವ್ರಾಗಿರ್ಬೋದು, ನಿಮ್ಮ ತಯಾರಿಗೆ ಪೂರಕವಾದ ಮತ್ತಷ್ಟು ಸರಣಿ ವಿಡಿಯೋಗಳನ್ನು ಶೀಘ್ರದಲ್ಲೇ ನಿಮ್ಮ ಜೊತೆಗೆ ತಲುಪಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ನೆನಪು ಮಾಡ್ತಿದ್ದೀನಿ. ವಿಡಿಯೋ ಉಪಯೋಗಕಾರಿಯಾಗಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಫೀಡ್ಬ್ಯಾಕನ್ನು ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.